ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬಹುವ್ರೀಹಿ ಸಮಾಸ. ಅದಕ್ಕಿಂತ ಮೊದಲು ಇವತ್ತಿನ ಹಿತ ನೋಡಿ. ಜಗತ್ತಿನಲ್ಲಿ ಯಾವುದು ಸುಲಭವಲ್ಲ, ಹಾಗೆ ಯಾವುದು ಅಸಾಧ್ಯವಲ್ಲ. ಯಾರು ನನಗಿದು ಸಾಧ್ಯವೆಂದು ಮುನ್ನುಗ್ಗುತ್ತಾರೋ ಅವರಿಗೆ ಸಾಧನೆ ಮಾಡಲು ಸಾಧ್ಯ. ಬಹುವ್ರೀಹಿ ಸಮಾಸ ಎಂದರೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅಂದರೆ ಅನ್ಯ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಬಹುವ್ರೀಹಿ ಸಮಾಸ ಎನ್ನುವರು. ಇಲ್ಲಿ ಉದಾಹರಣೆಗೆ ಮೂರು ಪ್ಲಸ್ ಕಣ್ಣುಗಳು ಉಳ್ಳವನು ಮುಕ್ಕಣ್ಣ. ಇಲ್ಲಿ ಮುಕ್ಕಣ್ಣ ಅಂದ್ರೆ ಶಿವ ಎಂದರ್ಥ. ಮೂರು ಕಣ್ಣು ಎಂಬ ಎರಡು ಪದಗಳ ಅರ್ಥ ಕೊಡದೆ ಶಿವ ಎಂಬ ಬೇರೊಂದು ಅರ್ಥ ಕೊಡುತ್ತದೆ. ಇದು ಬಹುವ್ರೀಹಿ ಸಮಾಸದ ವೈಶಿಷ್ಟ್ಯ. ಇಲ್ಲಿ ಇನ್ನೊಂದಿಷ್ಟು ಉದಾಹರಣೆಗಳು. ನಾಲ್ಕು ಪ್ಲಸ್ ಮೊಗ ಉಳ್ಳವನು ಅವನು ನಾಲ್ಮೊಗ ಅಂದ್ರೆ ಬ್ರಹ್ಮ. ಎರಡು ಪ್ಲಸ್ ಹಲ್ಲು ಉಳ್ಳದ್ದು ಅದು ಎರಡು ಹಲ್ಲಿ ಆನೆ. ಚಕ್ರವು ಪ್ಲಸ್ ಪಾಣಿಯಲ್ಲಿ ಯಾರಿಗಿದೆ ಅವನು ಚಕ್ರಪಾಣಿ ವಿಷ್ಣು. ಪದ್ಮವು ನಾಭಿಯಲ್ಲಿ ಯಾರಿಗಿದೆ ಅವನು ಪದ್ಮನಾಭ ವಿಷ್ಣು. ಸಿಂಹ ಪ್ಲಸ್ ಕೇತನ ಉಳ್ಳವನು ಸಿಂಹಕೇತನ, ಇಲ್ಲಿ ಭೀಮ. ಉರಗ ಪ್ಲಸ್ ಪತಾಕ ಉಳ್ಳವನು ಉರಗ ಪತಾಕ, ಇಲ್ಲಿ ದುರ್ಯೋಧನ. ಹಣೆಯಲ್ಲಿ ಪ್ಲಸ್ ಕಣ್ಣು ಉಳ್ಳವನು ಹಣೆಗಣ್ಣ, ಇಲ್ಲಿ ಶಿವ. ವೀಣೆಯು ಪ್ಲಸ್ ಪಾಣಿಯಲ್ಲಿ ಉಳ್ಳವಳು ವೀಣಾಪಾಣಿ, ಇಲ್ಲಿ ಸರಸ್ವತಿ. ರವಿಯ ಪ್ಲಸ್ ಸುತ ಆಗಿರುವವನು ರವಿಸುತ, ಇಲ್ಲಿ ಕರ್ಣ. ಹೂವಿನ ಪ್ಲಸ್ ಬಿಲ್ಲನ್ನು ಉಳ್ಳವನು ನನೆವಿಲ್ಲ ಅಂದ್ರೆ ಮನ್ಮಥ. ಹಣೆಯಿಂದ ಪ್ಲಸ್ ಹಣೆಯಿಂದ ಮಾಡುವ ಜಗಳ ಹಣಾಹಣಿ. ಹಾಗೆ ನರರ ಪ್ಲಸ್ ಇಂದ್ರನು ಯಾವನು ಅವನು ನರೇಂದ್ರ. ಕಮಲವು ಪ್ಲಸ್ ಆಸನವಾಗಿ ಉಳ್ಳವನು ಕಮಲಾಸನ. ಕೆಂಪು ಪ್ಲಸ್ ಕಣ್ಣುಗಳು ಉಳ್ಳವನು ಕೆಂಗಣ್ಣ. ಚಂದ್ರನಂತೆ ಪ್ಲಸ್ ಮುಖ ಉಳ್ಳವಳು ಚಂದ್ರಮುಖಿ. ಕಮಲದಂತೆ ಪ್ಲಸ್ ಮುಖ ಉಳ್ಳವಳು ಕಮಲಮುಖಿ. ಇದು ಬಹುವ್ರೀಹಿ ಸಮಾಸ ಮತ್ತು ಉದಾಹರಣೆಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.